ಸ್ನೇಹಿತರೆ, ನಾನಿವತ್ತು ಬೇಲೂರು ತಾಲೂಕು ಬಿಕ್ಕೋಡ್ ಹೋಬಳಿನಲ್ಲಿ ಬಕ್ಕರವಳ್ಳಿ ಅಂತ ಒಂದು ಗ್ರಾಮ ಇದೆ. ಆ ಒಂದು ಗ್ರಾಮದಲ್ಲಿ ಉಮೇಶ್ ಅಂತ ಜಿಂಜರ್ ಗ್ರೋಯರು, ಇವ್ರದ್ದು ಕಾಫಿ ತೋಟ ಎಲ್ಲ ಇದೆ. ಈ ತೋಟದಲ್ಲಿ ಸುಮಾರು ಜಿಂಜರ್ ಹಾಕಿದ್ದಾರೆ. ಈಗ ನಾನು ಈ ವರ್ಷ ವಿಸಿಟ್ ಮಾಡಿರೋದ್ರಲ್ಲಿ ಈ ಥರ ಶುಂಠಿನ ನಾನು ಎಲ್ಲೂ ನೋಡಿಲ್ಲ. ಸೊ ಇದಕ್ಕೆ ಏನು ಕಾರಣ, ಏನು ಮಾಡಿದ್ದಾರೆ ಅವರು, ಅವ್ರ ಮಾತಲ್ಲೇ ಸ್ವಲ್ಪ ಕೇಳೋಣ. ನಮಸ್ಕಾರ ಉಮೇಶ್ ಅವರೇ.
ನಮಸ್ತೆ
ಸೊ ನಾನು ಈಗ ಆಲ್ರೆಡಿ ಹೇಳಿದೆ, ನಾನು ಇದುವರೆಗೂ ನನಗೆ ಶುಂಠಿ ತೋಟಕ್ಕೆ ವಿಸಿಟ್ ಮಾಡಿದ್ದು ನನಗೆ ನಿಜವಾಗ್ಲೂ ಆ್ಯಸ್ ಅನ್ ಎಕ್ಸ್ಪರ್ಟ್ ಸಮಾಧಾನನೇ ಇಲ್ಲ ಈ ವರ್ಷ. ಇದು ನಿಜವಾಗ್ಲೂ ನಾನು ಇದು ನೋಡದೇ ಇದ್ದಿದ್ರೆ ನಾನು ನತದೃಷ್ಟ ಅಂತ ಅನ್ಕೋತಾ ಇದ್ದೆ ಈ ವರ್ಷ. It was really 75 ದಿನಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಶುಂಠಿ ಅಂದರೆ, ಎಲ್ಲಿ ನೋಡಿದ್ರು ಹಳದಿ, ಎಲ್ಲಿ ನೋಡಿದ್ರೂ ಟೆಂಪ್ರೇಚರ್ ಜಾಸ್ತಿ, ಎಲ್ಲಿ ನೋಡಿದ್ರು ನೀರಿನ ಸಮಸ್ಯೆ. ನಿಜವಾಗ್ಲೂ ನನಗೊಂಥರ ತುಂಬ ಖುಷಿ ಆಗ್ತಾಯಿದೆ ಈ ಶುಂಠಿ ನೋಡಿ. ಸೊ ಇದ್ರ ಬಗ್ಗೆ ನಿಮ್ಮ ಕ್ರಿಟಿಕಲ್ ಅನುಭವಗಳು, ಯಾಕೆ ಈ ಶುಂಠಿ ಇಷ್ಟು ಚೆನ್ನಾಗಿದೆ ನಿಮ್ಮ ಅನುಭವದಲ್ಲಿ ಏನು ಹೇಳ್ಬೋದು?
ಸರ್. ಒಂದು ನನ್ನ ಅನುಭವದಲ್ಲಿ ಹೇಳಬೇಕು ಅಂದರೆ ವಾಟರ್ ಮ್ಯಾನೇಜ್ಮೆಂಟು. ಅಂದರೆ ಈಗ ಕೆಲವು ರೈತರು ಏನು ಮಾಡ್ತಾರೆ, 1.5 ಗಂಟೆ 2 ಗಂಟೆ ಶಿಫ್ಟ್ ಮಾಡಿಬಿಡ್ತಾರೆ, ಮತ್ತೆ 48 ಗಂಟೆ ನೀರೇ ಕೊಡಲ್ಲ, 2 ದಿನ ನೀರೇ ಕೊಡಲ್ಲ. ಸೊ ನಾ ಮೊನ್ನೆ 2 ಗಂಟೆ ಹೊಡೆದ್ಬಿಟ್ಟಿದ್ದೀನಿ, ಇನ್ನು 2 ದಿನ ನೀರು ಬೇಡ, 2 ದಿನಕ್ಕೆ ಒಂದ್ಸತಿ ನೀರು ಕೊಡ್ತೀನಿ, ಚೆನ್ನಾಗಿ ಡ್ರೈ ಆಗಬೇಕು, ಆಮೇಲೆ ನೀರು ಕೊಡಬೇಕು, ಈ ಥರಕ್ಕೆ ಹೋಗ್ತಾರೆ. ಬಟ್ ನಾನೇನು ಮಾಡ್ತಾಯಿದ್ದೆ, ಪ್ರತಿ ದಿನನೂ ಈಗ ಕೊಡ್ತಾ ಇದ್ದಿದ್ದೆ. ನಾನು ಹೈಯೆಸ್ಟ್ ಫಸ್ಟು ಸ್ಟಾರ್ಟಿಂಗಿಂದನೂ ಕೊಟ್ಟಿರೋದು 1 ಗಂಟೆ ಮೇಲೆ ಯಾವಾಗಲೂ ನೀರೇ ಕೊಟ್ಟಿಲ್ಲ ನಾನು.
ಓಕೆ
ಆಮೇಲೆ ಹುಟ್ಟಿದ ಮೇಲೆ 40 ನಿಮಿಷದ ಮೇಲೆ ನೀರೇ ಕೊಟ್ಟಿಲ್ಲ.
ಓಕೆ
ಈಗ ಒಂದು 2 ತಿಂಗಳು ಕ್ರಾಸ್ ಆದಮೇಲೆ 20 ನಿಮಿಷದ ಮೇಲೆ ನೀರು ಕೊಟ್ಟಿಲ್ಲ.
ಓಕೆ
ಬಟ್ 20 ನಿಮಿಷನೂ ಸಮೇತ ಸ್ಪ್ಲಿಟ್ ಮಾಡ್ತಾ ಇದ್ದೆ, 3 ಟೈಮು 2 ಟೈಮು ಈ ಥರ.
ಓಕೆ. ಅಂದರೆ ಈಗ ನೀವು ಒಂದು ದಿನ ತೊಗೊಂಡ್ರೆ ಯಾವ್ಯಾವ ಟೈಮಲ್ಲಿ ನೀರು ಕೊಡ್ತೀರಿ ಸಾಧಾರಣ?
ಒಂದು ಬೆಳಿಗ್ಗೆ ಒಂದು 5 ಗಂಟೆಗೆ ಶುರು ಮಾಡಿದರೆ 7:30 8 o'clock complete ಮಾಡಿಬಿಡ್ತಿದ್ದೆ.
ಓಕೆ Okay.
ಮತ್ತೆ ಕರೆಂಟ್ ಏನಾದ್ರು ಮಧ್ಯದಲ್ಲಿ ಇದ್ದರೆ ಕೊಡ್ತಾ ಇದ್ದೆ, ಇಲ್ಲ ಅಂದರೆ ಬರೀ ಸಂಜೆ ಟೈಮು ಸ್ವಲ್ಪ ನೀರು ಕೊಡ್ತಿದ್ದೆ, ಒಂದು 20 ನಿಮಿಷ evening ಕೊಡ್ತಾ ಇದ್ದೆ.
ಓಕೆ. ಈವ್ನಿಂಗ್ 6 4 o'clock ಮೇಲೆ. ಓಕೆ
ಬಟ್ ಈಗ ಮೊನ್ನೆಯಿಂದ ಈಗ ಒಂದು 15 days 20 ಡೇಸಿಂದ ಕರೆಂಟ್ ಇದೆ ಮಧ್ಯಾಹ್ನ.
ಓಕೆ,
ಏನು ಮಾಡ್ತಾ ಇದ್ದೀನಿ ಈಗ, ನಾನು ಫಸ್ಟು 40 ಜಟ್ಟಿ ಕೊಡ್ತಾ ಇದ್ದು, ಈಗ ನಾನು 30 ಜಟ್ಟಿ 25 ಜಟ್ಟಿಗೆ ಮಾಡಿಕೊಂಡು ಲೈನಿಂದ ಲೈನ್ ಗ್ಯಾಪ್ ಮಾಡಿ ಆ ಫಾಗ್ ಥರ ಮಾಡಿ ಅಲ್ಲಿ ಹ್ಯೂಮಿಡಿಟಿ ಕ್ರಿಯೇಟ್ ಮಾಡ್ತಾ ಇದ್ದೇನೆ.
ಸರಿ. ಓಕೆ.
ಅಂದರೆ ಅಟ್ಮಾಸ್ಫಿಯರಲ್ಲಿ ನೀರಿನ ಅಂಶ ಜಾಸ್ತಿ ಇರೋ ಥರ.
ಅಂದರೆ ನೀವು 3 ಸರಿ ಕೊಡೋದ್ರಿಂದ ಆ ಕೊಟ್ಟು ಒಂದು 1 ಅವರ್ ಅಥವಾ 1.5 ಅವರು ಆ ಒಂದು ಮೈಕ್ರೋ ಕ್ಲೈಮೇಟಲ್ಲಿ ಹ್ಯುಮಿಡಿಟಿ ಜಾಸ್ತಿ ಆಗುತ್ತೆ.
ಹ್ಯೂಮಿಡಿಟಿ ಜಾಸ್ತಿ ಆಗುತ್ತೆ, ತುಂಬ ಅನುಕೂಲ ಆಗುತ್ತೆ.
ಸೊ ಅದು ಶುಂಠಿಗೆ ತುಂಬ ಅನುಕೂಲ ಅಂತ. ಓಕೆ. ಅದು ಕೈಲೇನೋ ಹಿಡ್ಕೊಂಡಿದ್ದೀರಲ್ಲ, ಏನದು?
ಇದು ಮಾಯ್ಶ್ಚರ್ ಪ್ರೋಬ್. ಇದು ಆ್ಯಕ್ಚುಲಿ ನಾನು ಕೊಡ್ತಿದ್ದೆ, ನನಗೆ ನೀರು ಕಡಿಮೆ, ನಾನು ಭಾಳ ಕಮ್ಮಿ ಕೊಡ್ತಾ ಇದ್ದೆ ಅನ್ನಿಸ್ತಾ ಇತ್ತು.
ಹಾಂ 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 ಹಾಂ.
ಈಗ ಇದೇ ಹೇಳ್ತಾ ಇದೆ ನಾನು ತುಂಬ ಜಾಸ್ತಿ ನೀರು ಕೊಡ್ತಾ ಇದ್ದೀನಿ ಅಂತ.
Okay okay
but split ಮಾಡಿ ಕೊಡೋದ್ರಿಂದ ಇಷ್ಟು ಇಲ್ಲಿವರೆಗೆ ಮೇಂಟೈನ್ ಆಗಿದೆ. ಇನ್ನು ಮುಂದೆ ಈ ಪ್ರೋಬ್ ಹೇಳೋ ಪ್ರಕಾರ ಫಾಲೋ ಮಾಡೋದು ಒಳ್ಳೆಯದು.
ಓಕೆ
ಸೊ ಪ್ರೋಬು ಮತ್ತು ಹರೀಶ್ ಸರ್ ಹೇಳೋ ಪ್ರಕಾರ ಫಾಲೋ ಮಾಡಿದರೆ ಅದು ಅನುಕೂಲ ಅಂತ ನನ್ನ.
ಸೊ ಈಗ ನೀವು ಶುಂಠಿ ಹಾಕಿದ್ಮೇಲೆ ಎಷ್ಟು ಸರಿ ಮಳೆ ಬಂದಿದೆ ಇಲ್ಲಿಗ ಇದುವರೆಗೂ?
ಇಲ್ಲಿಗೆ 3 ದಿನ ಮಳೆ ಬಂದಿದೆ ಸರ್.
ಒಳ್ಳೆ ಅದು ಮಳೆ.
2 ದಿನ ಅದು ಮಳೆ, ಒಂದಿನ ಲೈಟಾಗಿ ಒಂದು 20 ಸೆನ್ಸ್ ಆಗಿದೆ ಮಳೆ.
Okay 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 okay. So ಇದು ಭೂಮಿ ಕೂಡ ಒಳ್ಳೆ ಫಲವತ್ತಾದ ಭೂಮಿ ಅಂತ ಹೇಳಿದ್ರು, ವರ್ಜಿನ್ ಸಾಯಿಲ್ ಅಂತ ಹೇಳಿದ್ರೆ.
ಹೌದು, ಫಲವತ್ತಾದ ವರ್ಜಿನ್ ಸಾಯಿಲ್ಲ ಇದೆ.
ಸೊ ಆಗಲಿ ಉಮೇಶ್ ಅವರೇ, ಮುಂದಕ್ಕೆ ನೋಡೋಣ ಇದೇನೇನಾಗುತ್ತೆ ಅಂತ. ಸೊ ಒಳ್ಳೆ ಬೆಳೆ ಬರಲಿ, ರೋಗ ಸ್ವಲ್ಪ ಚೆನ್ನಾಗಿ ನಿರ್ವಹಣೆ ಮಾಡಬೇಕಾಗುತ್ತೆ ಮುಂದೆ ಮಳೆ ಜಾಸ್ತಿ ಆದಮೇಲೆ.
ಹೌದು ಹೌದು.
ಬಟ್ ಇದು ಸಾಯಿಲ್ ಸ್ಯಾಂಡಿ ಇರೋದ್ರಿಂದ ಡ್ರೈನೇಜು ಕೂಡ ತುಂಬ ಚೆನ್ನಾಗಾಗುತ್ತೆ.
ಆ ಡ್ರೈನೇಜ್ ಸಿಸ್ಟಮ್ ತುಂಬ ಚೆನ್ನಾಗಿದೆ.
ಸೊ ಹಂಗಾಗಿ ನಿಮಗೆ ನೀರು ನಿಂತು ಶುಂಠಿ ಕೊಳೆ ಬರುತ್ತೆ ಅನ್ನೋ ಸಾಧ್ಯತೆ ಕಡಿಮೆ. ಸೊ ನಾವು ಪ್ರೊಫೈಲ್ಯಾಕ್ಟಿಕ್ಕಾಗಿ ಇದಕ್ಕೆ ಮ್ಯಾನೇಜ್ಮೆಂಟು
ಈಗಲೂ ನಾನು ಇಷ್ಟು ಸಮ್ಮರ್ ಥರ ಇದೆ ವೆದರು, ಈಗಲೂ 20 ನಿಮಿಷದ ಮೇಲೆ ನೀರು ಬಿಟ್ಟರೆ ಅದು ನೀರು ಚರಂಡಿಲಿ ಹೋಗ್ತಾ ಇರುತ್ತೆ.
ಅಂದರೆ ನನ್ನ ಅಸೆಸ್ಮೆಂಟಲ್ಲಿ ನೀವೇನು ಹೇಳಿದ್ರಲ್ಲ, ಬೆಳಗ್ಗೆ ಮತ್ತು ಮಧ್ಯಾಹ್ನ ಮತ್ತು ಸಾಯಂಕಾಲ ಸ್ಪ್ಲಿಟ್ ಮಾಡಿ ಕೊಡ್ತಾ ಇದ್ದೀವಿ ಅಂತ, that has played a critical role.
ಹೌದೌದು.
So ಹೌದು, ಯಾಕೆಂದರೆ ನಾನು
ಈ ಥರ ಒಂದು ಡ್ರಾಟ್ ಟೈಮಲ್ಲಿ ಅದು ಹೆಲ್ಪ್ ಆಗುತ್ತೆ. ಕೆಲವ್ರು ಹೇಳ್ತಾರೆ ಬಿಸಿಲಲ್ಲಿ ಎಲೆ ಮೇಲೆ ನೀರು ಬಿದ್ದರೆ ಬಿಸಿಲಲ್ಲಿ ಬಿಸಿನೀರು ಕುಡ್ದಂಗೆ ಆಗುತ್ತೆ, ನೀರು ಹೊಡಿಬಾರ್ದು ಹಾಗೆ ಹೀಗೆ ಅಂತ.
ಹೌದು,
ಬಟ್ ಅದು ಹ್ಯೂಮಿಡಿಟಿ ಕ್ರಿಯೇಟ್ ಮಾಡುತ್ತೆ.
ಕರೆಕ್ಟ್.
ಹ್ಯೂಮಿಡಿಟಿ ಅಂತಂದರೆ ಈ ವಾತಾವರಣದಲ್ಲಿ ತೇವಾಂಶದ ಪರ್ಸೆಂಟೇಜು, ಆ ತೇವಾಂಶದ ಪರ್ಸೆಂಟೇಜು ಸ್ವಲ್ಪ ಜಾಸ್ತಿ ಇರುತ್ತೆ ಆ ಟೈಮಲ್ಲಿ, ಸ್ವಲ್ಪ ಸೇವ್ ಮಾಡುತ್ತೆ.
Okay
ಈಗ ನಾವು ಮಾಮೂಲಿ ಟೈಮಲ್ಲಿ ಬಿಸಿಲಲ್ಲಿ ಇರೋದಕ್ಕೂ ನಾವು ನೀರೊಳಗೆ ಈಜಾಡ್ತಿದ್ದಾಗ ಬಿಸಿಲ ಬಂದು ಕೂತ್ಕೊಂಡಿರೋದಕ್ಕೂ ಏನು ಸಮಸ್ಯೆ ಅನ್ಸಲ್ಲ, ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ.
okay okay, thank you Umesh ಅವ್ರೆ. ಅಂದರೆ ನೀವು ನಿಮ್ಮ ಮೆಸೇಜು ವೆರಿ ಕ್ಲಿಯರು. ಈ ಬೇಸಿಗೆ ಕಾಲದಲ್ಲಿ ಪ್ರೀ ಮಾನ್ಸೂನ್ ಯಾರು ಎಲ್ಲ ಶುಂಠಿ ಹಾಕಿರ್ತಾರೆ, ಅವರು ಶಿಫ್ಟ್ ಇದೆ ಅಂತ 3 ಗಂಟೆ 4 ಗಂಟೆ ನೀರು ಕೊಡೋ ಬದಲಿಗೆ ಸೊ ಇರೋ ನೀರನ್ನೇ ಅವರು 2ರಿಂದ 3 ಸರಿ ಬೇರೆ ಬೇರೆ ಟೈಮಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಸೊ ಹ್ಯುಮಿಡಿಟಿ ಕ್ರಿಯೇಟ್ ಆಗುತ್ತೆ, ಈ ಟೆಂಪ್ರೇಚರ್ ಇಂಪ್ಯಾಕ್ಟು ಸ್ವಲ್ಪ ಕಡಿಮೆ ಆಗಿ crop will be more healthy ಅಂತ.
ಹೌದು ಹೌದು ಹೌದು. ನಮಗೂ ಕರೆಂಟ್ ಇದ್ದಿದ್ದು 8 ಗಂಟೆನೇ, ಬಟ್ 8 ಗಂಟೆನ 3 ಬ್ಯಾಚು ಸ್ಪ್ಲಿಟ್ ಮಾಡ್ತಾ ಇದ್ದೆ. 8 ಗಂಟೆಲಿ ಒಂದೇ ಬ್ಯಾಚ್ ಮುಗಿಸ್ಕೊ ಬರ್ತಿರ್ಲಿಲ್ಲ, 8 ಗಂಟೆಲೇ 3 ಬ್ಯಾಚ್ ಕೊಡ್ತಾ ಇದ್ದೆ.
ಓಕೆ
ಇಡೀ 4 ಎಕರೆಗೂ 3 ಬ್ಯಾಚ್, 15 ನಿಮಿಷ ಒಂದು ಬ್ಯಾಚು, 20 ನಿಮಿಷದ ಒಂದು ಬ್ಯಾಚು, 10 ನಿಮಿಷದ ಒಂದು ಬ್ಯಾಚು, ಕೊನೆಗೆ ಲೈನ್ ಬಿಟ್ಟು ಲೈನ್ ಒಂದು ಬ್ಯಾಚು, ಕೊನೆಗೆ ಮಾಸಪ್ ಒಂದು ಸತಿ ತಣ್ಣಗೆ ಮಾಡಿಬಿಡೋದು.
ಓಕೆ ಓಕೆ
ಈ ಥರ ಒಂದು ಪ್ಲ್ಯಾನ್ ಮಾಡಿ ನೀರು ಕೊಡ್ತಾ ಇದ್ದೆ.
ಓಕೆ. ಈಗ ಈ ಶುಂಠಿಗೆ ಫರ್ಟಿಲೈಸರು ಎಷ್ಟು ಸರಿ ಹಾಕಿದ್ದೀರಿ?
ಒಂದೇ ಸತಿ ಹಾಕಿರೋದು.
ಸೊ ಏನೇನು ಕೊಟ್ಟಿದ್ದೀರಿ?
2 ಚೀಲ 20-20 ಕೊಟ್ಟಿದ್ದೀವಿ, 2 ಚೀಲ DAP ಕೊಟ್ಟಿದ್ದೀವಿ.
ಓಕೆ, ಓ ಅದು ಸ್ಟಾರ್ಟಿಂಗ್ ಸ್ವಲ್ಪ DAP ಕೊಟ್ಟು ಆಮೇಲೆ 20-20 ಕೊಟ್ಕೊಂಡಿದ್ದೀರಿ.
ಸ್ಟಾರ್ಟಿಂಗ್ ಅದು 50ನೇ ದಿವಸ ಕೊಟ್ಟಿರೋದು, ಅಲ್ಲ 45ನೇ ದಿವಸ ಕೊಟ್ಟಿರೋದು.
Okay ಓಕೆ ಓಕೆ
ಒಂದು ತಿಂಗಳಾಗಿದೆ, ಏನು ಕೊಟ್ಟಿಲ್ಲ. ಒಂದು ಸ್ಪ್ರೇ ಮಾಡಿದ್ದೀನಿ, 2 ಸತಿ ಸ್ಪ್ರೇ ಮಾಡಿದ್ದೀನಿ.
ಓಕೆ
ಫಸ್ಟು ಒಂದು ಸತಿ ಕ್ಲೋರೋ ಮಾಡಿದ್ದು ಹುಳುಗಳಿಗೆ ಅಂತೇಳಿ.
ಓಕೆ, ಅದೇ ಹುಳುಗಳಿಗೆ ಅಂತ. ಓಕೆ ಓಕೆ
ಇನ್ನು ಏನು ಪ್ಲಾನ್ ಮಾಡಿಲ್ಲ,
ಓಕೆ ಓಕೆ, ಏನೂ ಇಶ್ಯೂಸ್ ಇಲ್ಲ ಜಾಸ್ತಿ ಇಲ್ಲಿ, ಏನೂ ಇಲ್ಲ.
ಇಶ್ಯೂಸು ಏನೂ ಇಲ್ಲ, ಕಾಣ್ತಾ ಇಲ್ಲ.
ಓಕೆ, thank you Umesh ಅವರೇ.
ಓಕೆ.